ನಾಗೋಗಿ ಹೇಳಿದೀನಿ, ಆ ಮನೆ ಕೊಡ್ತಾರೇನೋ ಎಲ್ಲ ವಿಚಾರಿಸ್ಕೊಂಡು ದುಡ್ಡುನು ಕೊಟ್ಟು ಎಲ್ಲನ ಅವನ ಅದೆಲ್ಲನ ಸರಿಯಾಗಿ ಐತಾ ಇಲ್ವಾ ಅಂತೇಳಿ ನೋಡ್ಕೊಂಬಾರೋ, ಯಾರ ಹೆಸ್ರಿಗೈತಿ ಏನು ಅಂತೇಳಿ ಹೇಳ್ ಕಳಿಸ್ತಿ. ಇನ್ನ ಬರ್ಲಿಲ್ವಲ್ಲ? ಹಾ, ಆ ದೊಡ್ಡ ಬಂಗ್ಲೆಗೆ ನಾವಿರೋದು. ಅವ್ರೇನಂದ್ರು ಏನೋ ಅಯ್ಯಪ್ಪ. ಏ ಗಂಗಿ, ಬಾರಿ ಇಲ್ಲಿ. ನಿನ್ ಗಂಡ ಓದನ್ ಬರ್ಲೇ ಇಲ್ವಲ್ಲೇ? ಹಾ, ಬಾ ಬಾ ಬಾ, ಬೇಗ ಎಲ್ಲನ ತುಂಬ್ಕೊಂಬಿಡು ಚೀಲಾಕಿ. ಆ ಚೀಲಕ ಏನ್ ತುಂಬ್ಕೋಬೇಕತ್ತೆ? ಏನು ಅಂದ್ರೆ ಮನೆ ಸಾಮಾನೆಲ್ಲನ ಕಟ್ಟಿಕ್ಕು ಎಲ್ಲನ ಚೀಲದಾಕಿ. ತಗೊಂಡು ನಾವು ಹೋಗೋಣ. ಎಲ್ಲಿಗೆ ಹೋಗ್ತೀಯತ್ತೆ? ಏನ್ ಈ ಊರ್ ಬಿಟ್ಟು ಹೋಗ್ತೀಯಾ? ಅಯ್ಯೋ ದಡ್ಡಿ ದಡ್ಡಿ, ದೀಟು ಗೊತ್ತಾಗಲ್ಲ. ಅಲ್ಲ, ನಾವು ಇಷ್ಟೊಂದು ಶ್ರೀಮಂತರಾಗಿದ್ದೀವಿ, ಸಾಹುಕಾರ ಆಗಿದೀವಿ, ನಿಧಿ ಸಿಕ್ಕಿ ಈಗ್ಲೂ ಈ ಹಳೇ ಮನೆಗೆ ಇರಕ್ಕಾಗುತ್ತೇನಿ? ಹಾ, ಅದಕ್ಕೆ ಮತ್ತೀಗ ನಾನು ಅದೇ ನಮ್ಮೂರಾಗೆ ಒಂದು ದೊಡ್ಡ ಅದು ಬಂಗ್ಲೆ ಐತಲ್ಲ, ಅದ್ರಾಗ ಯಾರು ಇರ್ಲಿಲ್ವಲ್ಲ, ಅದನ್ನೇನೋ ಕೊಡ್ತಾರಂತೆ ಆ ಲಸ್ಮಕ್ಕ ಹೇಳಿಳು. ಅದಕ್ಕೆ ಬುಸ್ ಬುಸ್ ನಾಗನ್ನ ಕಳ್ಸಿದೀನಿ, ಕೇಳ್ಕೊಂಬರಾಗೋ ಕೊಟ್ರೆ ದುಡ್ಡು ಎಲ್ಲ ಕೊಟ್ಟು ಮಾತಾಡ್ಕೊಂಬಾ ಅಂತ ಹೇಳಿ ಕೊಟ್ಟು ಕಳ್ಸಿದೀನಿ. ನಿನ್ ಗಂಡ ಬಂದ ತಕ್ಷಣ ಹೋಗ್ಬಿಡದೆ ಆ ಮನೆಗೆ. ಹೌದೇನತೆ, ಅಷ್ಟು ದೊಡ್ಡ ಮನೆಯಾಗ ನಾವಿರ್ಬೇಕಾ? ಹಾ, ಅಂದ್ರೆ ಈ ಮನೆ ಇದ್ರು ಇರುತ್ತೆ ಬಿಡೆ, ಯಾರಿಗಾದ್ರೂ ಮಾರಿರಾತು. ಇಂಥ ಹಳೆ ಮನೆ ಯಾಕೆ ಬೇಕು ನಮ್ಗೆ? ಇವಾಗ ಸಾವುಕಾರ ಆಗಿದೀವಿ ನಾವು. ಅಯ್ಯೋ ಬೇಡ ಅತ್ತೆ, ಇದ್ರು ಇರ್ಲಿ. ಪರವಾಗಿಲ್ಲ, ಮಾರೋದಂತೂ ಬೇಡ. ಮುಂದೆ ಹೆಂಗೋ ಏನೋ ಯಾರಿಗ್ ಗೊತ್ತು. ಈ ಮನೆ ಮಾರೋದ್ ಬೇಡ, ಹಂಗೆ ಇರ್ಲಿ. ಬೇಕಂದ್ರೆ ಯಾರಾದ್ರೂ ಇರಂಗಿದ್ರೆ ಬಾಡಿಗೆ ಕೊಡೋಣ. ಮಾರಕ್ಕಂತೂ ಹೋಗ್ಬೇಡ್ರಿ. ಆಯ್ತು ಬಿಡು. ಅಯ್ಯೋ ನಿನ್ನ ಆಸೆ ನಾನು ಯಾಕೆ ಬೇಡ ಅನ್ಲಿ? ಇದನ್ನ ಮಾರಿ ಅದ್ರ ಬರೋ ದುಡ್ಡನ್ನ ನಾವ್ ಏನ್ ಮಾಡೋಣ ಹೇಳು? ನಮ್ ತಗೆ ಮಸ್ತಾಗಿ ದುಡ್ಡು ಐತ ಅಲ್ವಿ, ನಾವ್ ಯಾಕೆ ಮಾರೋಣ? ಇರ್ಲಿ ಬಿಡು. ನೀನ್ ಯಾಕೆ ಆಸೆ ಪಡ್ತಾ ಇದೀಯ ಹಳೆ ಮನೆ ಮೇಲೆ? ಇರ್ಲಿ, ನಿನ್ನ ಹೆಸರಿಗೇನೆ ಬರ್ದಿಕ್ತೀನಿ ಬಿಡು ಅದನ್ನ, ಈ ಮನೇನ. ಇನ್ಮೇಲೆ ಈ ಮನೆ ನಿಂದೆ ಅಂದ್ಕೊಳಮ್ಮ, ನಮ್ಗೇನು ಬೇಡ, ನಮ್ಗೆ ಆ ದೊಡ್ಡ ಬಂಗ್ಲೆ ಸಾಕು, ನನಗೂ ನನ್ನ ಮಗನ್ಗುನು. ಸರಿ ಆಯ್ತತ್ತೆ, ಈ ಮನೆನ ನನ್ನ ಹೆಸರಿಗೆ ಬರ್ಕೊಡಿ. ಆಯ್ತು ಬರ್ಕೊಡ್ತೀವಿ, ಆದ್ರೆ ನೀನು ಇಲ್ಲಿರ್ಬೇಡ ಕಣೆ, ಅಲ್ಲಿಗೆ ಬರ್ಬೇಕು. ನಮ್ ಜೊತೆಗೆ. ಅಲ್ಲ ಅಲ್ಲ, ಸಾಕಮ್ಮನು ಸಾಕಮ್ಮನ ಮಗನು ಅಷ್ಟು ದೊಡ್ಡ ಬಂಗ್ಲೆಗ ಇದ್ದಾರೆ, ಸೊಸೆನ ಈ ಹಳೆ ಮನೆಗೆ ಬಿಟ್ಟಾರ ಅಂತ ಬೈಕೆಂತಾರ ಆಮೇಲೆ. ನೀನ್ ಇಲ್ಲಿರ್ಬೇಡ, ಬೇಕಂದ್ರೆ ಯಾರ್ಗನ ಬಾಡಿಗೆ ಕೊಡು, ಯಾರನ ಈ ಬಡವ್ರ ಪಡವ್ರಿಗೆ. ಹ್ಞೂ ಸರಿ ಅತ್ತೆ, ಆಯ್ತು ಬರ್ತೀನಿ ಹೇಳು. ಈಗ ಮೊದ್ಲು ಹೋಗಿ ಆ ಮನೆ ಹೆಂಗೈತಿ ಏನು ಅಂತೇಳಿ ನೋಡ್ಕೊಂಬರೋಣ, ಆಮೇಲೆ ಸಾಮಾನೆಲ್ಲ ಕಟ್ಕೊಂಡು ಹೋಗೋಣ. ಸುಮ್ನಿರು. ನಿಮ್ಮ ಮಗ ಬರ್ಲಿ, ಹೋಗಿ ನೋಡ್ಕೊಂಬರೋಣ. ಅವ್ರು ಏನಂದ್ರು ಎತ್ತ ಅಂತಾನ. ಕೊಡ್ತಾರೋ ಇಲ್ವೋ ಯಾರಿಗ್ ಗೊತ್ತು. ಕೊಟ್ಟೇ ಕೊಡ್ತಾರೆ ಕಣಿ, ಯಾಕಂದ್ರೆ ಆ ಮನೆಗೆ ಯಾರು ವಾಸ ಇಲ್ಲ. ಅದು ಅಲ್ಲದೆ ನಾವು ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀವಲ್ಲ, ಅದಕ್ಕೆ ದುಡ್ಡಿನ ಆಸೆಗೆ ಕೊಟ್ಟೇ ಕೊಡ್ತಾರೆ. ಇಲ್ಲ ಅಂಬಕ್ ಸಾಧ್ಯನೇ ಇಲ್ಲ. ಹೌದೇನತೆ? ಅಲ್ಲ, ಅಲ್ಲಿ ಏನೋ ದೆವ್ವ ಗಿವ್ವ ಏನಾದ್ರೂ ಇದ್ರೆ ಅದಕ್ಕೆ ಆ ಮನೆಗೆ ಯಾರು ಇಲ್ವೇನೋ ವಾಸನ. ಏ ದೆವ್ವ ಇಲ್ಲ, ಪಿಡೆ ಇಲ್ಲ, ಪಿಶಾಚಿ ಇಲ್ಲ. ಯಾಕೆ ಅವ್ರ ಮನೆ ಈ ಮನೆ ಅವ್ರಿಗೆ ಯಾಕೆ ಬಂದಿಲ್ವಂತೆ? ಅದಕ್ಕೆ ಅದು ಅಲ್ದೇನೆ ಅವ್ರಿಗೆಲ್ಲ ನಾ ಅಲ್ಲೆಲ್ಲೋ ಬೆಂಗಳೂರಾಗೆ ಎಲ್ಲೋನ ಕೆಲಸ ಆಯ್ತಂತೆ ಅಯ್ಯಪ್ಪಗೆ, ಅದಕ್ಕೆ ಇಲ್ಲಿ ಮನೆ ಕಟ್ಸಿ ದೊಡ್ಡ ಮನೆನ ಹಂಗೆ ಬಿಟ್ಟೋದ್ರು. ಯಾಕಂದ್ರೆ ಇಲ್ಲಿ ಅಷ್ಟು ದೊಡ್ಡ ಮನೆಗೆ ಕೊಂಡ್ಕಮರನು ಯಾರು ಇರ್ಲಿಲ್ಲ, ಆ ಮನೆಗೆ ಬಾಡಿಗೆ ಕಟ್ಟುವಷ್ಟು ಶಕ್ತಿನೂ ನಮ್ಮೂರಾಗ ಯಾರಿಗೂ ಇರ್ಲಿಲ್ಲ, ಅದಕ್ಕೆ ಪಾಳ್ ಬಿದ್ದಂಗ ಆಗಿತ್ತು. ಈಗ ನಮಗೆ ನಿಧಿ ಸಿಕ್ಕಿ ನಾವು ಸಾಹುಕಾರ ಆಗಿದೀವಲ್ಲ, ಆ ಮನೆ ಕೊಂಡ್ಕೋಬಹುದು, ಅದಕ್ಕೆ ಇವಾಗ ಕೊಂಡ್ಕೊಂತಾ ಇರೋದು. ಸುಮ್ನಿರ್, ಈಗ ನಮ್ಮೂರಾಗೆ ನಾವೇ ದೊಡ್ಡ ಸಾಹುಕಾರರು, ನಮ್ದೇ ದೊಡ್ಡ ಬಂಗ್ಲೆ.
ಯಮ್ಮೋಯ್ ಯಮ್ಮೋಯ್, ಆ ಮನೆನ ಕೊಡಕ್ಕೆ ಒಪ್ಕೊಂಡ್ರು ಅವಣ್ಣಯ್ಯರು.
ಗೊತ್ತಿತ್ತು ಕಣೋ, ದುಡ್ಡು ನೋಡಿದ ತಕ್ಷಣ ಅವ್ರು ಒಪ್ಕೊಂಡೇ ಒಪ್ಕೊಂತಾರೆ ಅಂತನ ದುಡ್ಡೆಲ್ಲ ಕೊಟ್ಟ? ಹಾ.
ಹ್ಞೂ ಕಣಮ್ಮ, ದುಡ್ಡೆಲ್ಲ ಕೊಟ್ಟು ಹೆಸ್ರಿಗೂ ಮಾಡಿಸು, ನಮ್ಮ ಅಮ್ಮನ ಹೆಸ್ರಿಗೇನೆ ಮಾಡಿಸ್ಬೇಕು ಈ ಮನೇನ ಅಂತ ಹೇಳ್ದೆ. ಸರಿ ಆತು, ಎಲ್ಲ ಮಾಡಿಸ್ತೀವಿ ಅಂತ ಹೇಳವ್ರಿ. ಹ್ಞೂ, ಬರೀ ಹೋಗಿ ಒಂದ್ಸಲ ಮನೆ ನೋಡ್ಕೊಂಬರೋಣ ಹೆಂಗೈತಿ ಅಂತನ. ಹೊರಗು ಒಳಗು ಎಲ್ಲ ನೋಡ್ಕೊಂಡು ಆಮೇಲೆ ಆ ಮನೆಗೆ ಹೋಗ್ಬೋದಂತೆ. ಹ್ಞೂ.
ಹೌದೇನೋ ನಾಗ? ಆಹಾ, ಅಯ್ಯಯ್ಯೋ, ಈಗ ದೊಡ್ಡ ಬಂಗ್ಲೆಗಿರ್ತೀವಿ. ಹ್ಮ್, ಸರಿ ಸರಿ ನಡಿ. ಎಷ್ಟೊತ್ತಿಗೆ ಆ ಮನೆ ಒಳಕ್ ಹೋಗಿ ನೋಡ್ತೀನೋ ಅನ್ನಿಸ್ತೈತಿ. ನಾನು ಎಂದೂ ಆ ಮನೆನ ನೋಡೇ ಇರ್ಲಿಲ್ಲ, ಹೊರಗ್ ಮಾತ್ರ ನೋಡಿದ್ದೆ. ಅಯ್ಯೋ, ಏನೋ ಒಳಗೆ ಹೆಂಗೈತೋ ಏನೋ ಅಂತ ಹೇಳಿ ಸುಮ್ಮನಾಗಿದ್ದೆ. ಚೆನ್ನಾಗೈತಂತೆ ಅದು. ಎಲ್ಲ ಅಚ್ಚುಕಟ್ಟು ಮಾಡ್ಸ್ಯಾರ ತಾನೆ?
ಹ್ಞೂ ಕಣಮ್ಮ, ನಿನ್ನೆ ಸಹ ನಾನು ಹೋಗಿ ಹೇಳಿ ಬಂದಿದ್ದಲ್ಲ, ಮನೆ ನಾವು ಕೊಂಡ್ಕೊಂತೀವಿ ಎಲ್ಲನ ಅಚ್ಕಟ್ ಮಾಡಿಸ್ರಿ, ಧೂಳು ಪಾಳು ಎಲ್ಲ ಹೊಡೆದು ಅಂತಾನೆ ಎಲ್ಲ ಅಚ್ಕಟ್ ಮಾಡಿ ಎಲ್ಲ ಹಾಕ್ಯವ್ರಂತೆ, ಚೇರು ಪಾರು ಎಲ್ಲ ಒಳಕ್ಕೆ ಕುಕಮಕ್ಕೆ. ಹ್ಞೂ.
ಹೌದಾ, ಸರಿ ನಡಿ, ಎಷ್ಟೊತ್ತಿಗೆ ನೋಡ್ತೀನೋ ಅನ್ನಿಸ್ತೈತಿ. ಬಾರೆ ಗಂಗಿ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ, ಹೋಗ್ ಮನೆ ನೋಡ್ಕೊಂಬರೋಣ. ಸರಿ ನಡಿ ಅತ್ತೆ, ಹೋಗ್ ನೋಡೋಣ.
ಯಮ್ಮ, ಇವ್ರದೇ ಕಣಮ್ಮ ಮನೆ ಇದು. ಹ್ಞೂ, ಇವ್ರ ತಾಗೆ ನಾವು ಕೊಂಡ್ಕೊಂಡಿರೋದು. ಇವರು ನಮ್ಮೂರರೇ ಅಂತೆ. ಅವಾಗ ಯಾವಾಗ್ಲನ ಈ ಮನೆ ಕಟ್ಸಿ ಇಲ್ಲೇನೋ ಆಗ್ ಬರ್ಲಿಲ್ಲ ಅಂತೇಳಿ ಅವ್ರಿಗೇನೋ ಕೆಲಸ ಸಿಕ್ತಂತೆ ಬೆಂಗಳೂರಾಗೆ, ಅಲ್ಲಿಗೆ ಹೋದ್ರಂತೆ. ಅದಕ್ಕೆ ಅವಾಗಿಂದ ಈ ಮನೆ ಮಾರಬೇಕು ಅಂತ ಯೋಚನೆ ಮಾಡ್ತಿದ್ರಂತೆ. ಯಾರು ಅಷ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಬರೇ ಇರ್ಲಿಲ್ಲ ಅಂತೇಳಿ ಸುಮ್ಮನೆ ಆಗಿದ್ವಿ. ಹೆಂಗೋ ನೀವು ಕೊಂಡ್ಕೊಂತೀವಿ ಅಂತ ಹೇಳ್ ಕಳ್ಸಿದ್ರಲ್ಲ ಯಾರೋ ಒಬ್ರಿಗೆ, ಅವ್ರು ಬಂದು ಹೇಳಿದ್ರು ಅಂತನ ಹೇಳಿದ್ರು.
ನಮಸ್ಕಾರ ಕಣಣ್ಣ. ಅಣ್ಣ, ನಿನ್ನ ಎಲ್ಲೋ ನೋಡ್ದಂಗೈತಲ್ಲ, ನಿನ್ನ ಹೆಸರು ಏನಣ್ಣ ಮರ್ತಂಗಾಗ್ಬಿಟ್ಟೈತಿ. ನೀನು ಇದೇ ಊರಾಗಿದ್ದೇನು ಮೊದ್ಲು?
ನನ್ನ ಹೆಸರು ಗಜೇಂದ್ರ ಅಂತ ಕಣಮ್ಮ ಸಾಕಮ್ಮ. ಹಾ, ಈ ಮನೆ ನಿನ್ನ ಹೆಸರಿಗೆ ಬರಿತೀನಿ ಹೇಳು. ಎಲ್ಲ ಪತ್ರನೆಲ್ಲನ ನಾಳೆ ತಂದು ಕೊಡ್ತೀನಿ, ಹೋಗಿ ಮನೆ ನೋಡೋಗ್ರಿ. ನಾನು ಹೋಗಿ ಪತ್ರ ತಾಂಬತ್ತೀನಿ.
ಓ ಹೌದಲ್ವೇ, ಗಜೇಂದ್ರ ಅಣ್ಣ ಅಂತೇಳಿ ಅವಾಗ ಕೇಳಿದ್ದು ನೆನಪು. ಸರಿ ಆಯ್ತು ಕಣಣ್ಣ, ನಾವು ಹೋಗಿ ಮನೆ ನೋಡ್ತೀವಿ. ನೀವು ಆದಷ್ಟು ಬೇಗ ಪತ್ರನೆಲ್ಲ ನನ್ನ ಹೆಸರಿಗೆ ಮಾಡಿಸಿ ತಂದು ಕೊಡ್ಬೇಕು. ಹಾ, ನಮ್ಮ ಮಗ ಎಲ್ಲ ದುಡ್ಡು ಕೊಟ್ಟ ತಾನೆ?
ಹ್ಞೂ ಕಣಮ್ಮ, ಅರ್ಧ ಕೊಟ್ಟೆವನೆ, ಇನ್ನು ಅರ್ಧನ ಪತ್ರ ತಂದು ಕೊಟ್ಮೇಲೆ ಕೊಡ್ತೀನಿ ಅಂತ ಹೇಳವನೆ. ಹಾ ಹಾ, ಪರವಾಗಿಲ್ಲ ಬಿಡು, ಪತ್ರ ತಂದು ಕೊಟ್ಮೇಲೆ ಕೊಡ್ರಿ ಇನ್ನು ಮಿಕ್ಕಿರೋ ದುಡ್ಡ.
ಅಯ್ಯೋ, ನಾನು ಪೂರ್ತಿ ಕೊಡು ಅಂತಾನೆ ಹೇಳಿದ್ದೆ, ಕೊಡ್ಲಿಲ್ವೇನು? ಹೋಗ್ಲಿ ಬಿಡು. ಹಾ, ಪತ್ರ ತಾಂಬರಗಣ, ಆಮೇಲೇನೆ ಇಸ್ಕಮೆಂತೆ. ಹಾ, ನಮ್ಗೇನ ನಿಮ್ಮ ಮೇಲೆ ನಂಬಿಕೆ ಐತೆ.
ಸರಿ ಕಣಮ್ಮ, ಆಯ್ತು. ನಾನು ಹೋಗಿ ಪತ್ರ ಎಲ್ಲನ ಎಲ್ಲ ರೆಡಿ ಮಾಡ್ಕೊಂಡು ತಾಂಬತ್ತೀನಿ. ನೀವು ಹೋಗಿ ಮನೆ ನೋಡ್ಕೊಂಡು ಇವತ್ತಿಂದನೇ ಇರಂಗಿದ್ರೆ ಇರ್ರಿ, ಯಾವಾಗಿಂದ ಇರ್ತೀರೋ ಅವಾಗಿರ್ರಿ. ಹಾಂ, ಬೀಗನ ಎಲ್ಲನ ಕೊಟ್ಟಿದ್ದೀನಿ, ಎಲ್ಲ ನೋಡ್ಕೊ ಹೋಗ್ರಿ.
ಸರಿ ಆಯ್ತು ಕಣಣ್ಣ, ನಮ್ಗಂತೂ ಈ ಮನೆ ಹೊರಗಿಂದ ನೋಡಿದ್ರೇನೆ ತುಂಬಾ ಇಷ್ಟ ಆಯ್ತು, ಒಳಗಿನ ಹೆಂಗೆಂಗೈತೋ ಏನೋ. ಹ್ಮ್, ಹೋಗ್ರಿ ಹೋಗ್ರಿ, ಜಲ್ದು ನನ್ನ ಹೆಸ್ರಿಗೆ ಪತ್ರ ಮಾಡ್ಕೊಂಬರ್ರಿ.
ಸರಿ ಕಣಮ್ಮ, ಆಯ್ತು, ಬರ್ತೀನಿ.
ಆಹಾ, ಎಷ್ಟು ದೊಡ್ಡ ಮನೇನೋ ನಾಗ. ಇಷ್ಟ್ ದಿನ ಸಾವುಕಾರ ಮನೆನೇ ದೊಡ್ಡದು ಅಮ್ಮಂಗಾಗಿತ್ತು, ಈ ಮನೆ ಅದಕ್ಕಿನ್ನ ದೊಡ್ಡದು. ಸುಮ್ ಸುಮ್ನೆ ಸುಳ್ ಸುಳ್ಳು ಅಬ್ಸವ್ರಿ, ಈ ಮನೆ ಯಾರು ತಾಬಾರ್ದು ಅಂತಾನೆ, ದೆವ್ವ ಭೂತ ಅಂತ ಹೇಳಿ. ಯಾತು ಇಲ್ಲ, ನಡೀರಿ ಹೋಗೋಣ ಒಳಕ್ಕೆ.
ಯಮ್ಮ ಯಮ್ಮ, ಮನೆ ಚೆನ್ನಾಗೈತಲ್ವೇ?
ಕಣನಾಗ, ಅಯ್ಯೋ, ಇಂಥ ಮನೆಯಾಗಿರಕ್ಕೆ ನಾನು ಎಂತ ಪುಣ್ಯ ಮಾಡಿದ್ನು. ಆ ಏಳೇಳು ಜನ್ಮದ ಪುಣ್ಯ ಅನ್ಸುತ್ತೆ ನಂದಂತೂ. ಅದೃಷ್ಟನೋ ಅದೃಷ್ಟ. ಇಷ್ಟು ವರ್ಷ ದುರಾದೃಷ್ಟ ಮೆತ್ಕೊಂಡಿತ್ತು ನಮಗೆ. ನೋಡ್ದ, ನನ್ನಿಂದನ ನೀನು, ನಿನ್ನ ಹೆಂಡ್ತಿ, ನಿಮ್ಮ ಅಪ್ಪಯ್ಯ ಎಲ್ಲರೂ ಇಂಥ ದೊಡ್ಡ ಬಂಗ್ಲೆಯಲ್ಲಿರೋ ಅದೃಷ್ಟ ಬಂತು ನಿಮ್ಗೂನು ನನ್ನಿಂದನ.
ಹ್ಞೂ ಕಣಮ್ಮ, ತುಂಬಾ ಚೆನ್ನಾಗೈತಲ್ವೇ? ಗಂಗಿ, ಗಂಗಿ, ಮನೆ ಚೆನ್ನಾಗೈತೇನೆ? ಇಷ್ಟ ಆಯ್ತಾ?
ಹ್ಞೂ, ಚೆನ್ನಾಗೈತೆ ಚೆನ್ನಾಗೈತೆ. ಇಷ್ಟಾನು ಆಯ್ತು. ಆದ್ರೆ ಇಷ್ಟು ದೊಡ್ಡ ಮನೆ ಏನಕ್ಕೆ ನಮ್ಮ ಮೂರು ಜನಕ್ಕೆ? ಏನೋ ಒಂದು ಸಣ್ಣ ಮನೆ ಅಂತದ ತಗೋಬೋದಾಗಿತ್ತು. ಇಷ್ಟು ದೊಡ್ಡ ಮನೆಗೆ ಮೂರೇ ಜನ ಅಂತಂದ್ರೆ ಅಯ್ಯೋ ಬೈವಾದಂಗಾಗುತ್ತಪ್ಪ ಇದ್ರಾಗಿರಕ್ಕೆ. ಯಾಕೆ ಬೈವಾಗುತ್ತೆ? ನಾನಿಲ್ವಾ? ಅಯ್ಯೋ ಅಲ್ಲ, ಎಲ್ಲಾರು ನಮಗೆ ದುಡ್ಡು ಸಿಕ್ಕಿದ್ರೆ ಸಾಕಪ್ಪ, ಇಂಥ ದೊಡ್ಡ ಅರಮನೆಗೆ ನಾವು ಇರೋಣ ಅಂತೇಳಿ ಆಸೆ ಪಡ್ತಾರೆ. ನೀನ್ ನೋಡಿದ್ರೆ ಸಣ್ಣ ಮನೆ ಸಾಕು ಸಣ್ಣ ಮನೆ ಸಾಕು ಅಂತೀಯಲ್ಲಿ. ಹಾ, ನಿನ್ಗೆ ಆಸೆನೇ ಇಲ್ವೇನೆ ಗಂಗಿ? ಯಾವಾಗ್ಲೂ ಬರೇ ಹಿಂಗೆ ಹೇಳ್ತೀಯ. ಹಾ, ಇಷ್ಟ ದಿನ ಅಂತನೂ ನಮ್ಗೆ ಅದೃಷ್ಟ ಇರ್ಲಿಲ್ಲ ಅಂತ ಹಳೇ ಮನೆಗಿದ್ವಿ. ಇನ್ಮೇಲಾದ್ರೂ ಚೆನ್ನಾಗಿರಕ್ಕೆ ಯೋಚನೆ ಮಾಡಿ. ಹಾ, ಸಣ್ಣ ಬುದ್ಧಿ ಬಿಟ್ಬಿಡು. ಇನ್ಮೇಲೆ ಏನಿದ್ರು ನಮ್ದು ದೊಡ್ಡ ದೊಡ್ಡದಾಗಿರ್ಬೇಕು ಯೋಚನೆಗಳು. ಹಾ, ನಮ್ ನಾಗ ಚೆನ್ನಾಗಿ ಅರ್ಥ ಮಾಡ್ಕೊಂಡವನಿ, ನೀನೇ ಇನ್ನ ಅರ್ಥ ಮಾಡ್ಕೊಂಡಿಲ್ಲ ಮಂಕ್ ಮೂದೇವಿ ನೀನು. ಅಯ್ಯೋ ಅತ್ತೆ, ಅಲ್ಲ ದುಡ್ಡೈತಿ ಅಂತ ಹೇಳಿ ಹೆಂಗ್ ಬೇಕು ಹಂಗೆ ಯಾತಕ್ ಬೇಕು ಆ ಆತಕ್ಕೆ ಸುಮ್ ಸುಮ್ನೆ ಖರ್ಚು ಮಾಡಿದ್ರೆ ದುಡ್ಡು ಉಳಿತಾವ? ಹ್ಮ್, ಇಂಥ ಮನೆ ಅವಶ್ಯಕತೆನೇ ಇರ್ಲಿಲ್ಲ ನಮಗೆ. ಹ್ಮ್, ಸಾಕು ಒಂದ್ ಚಿಕ್ಕದಾಗಿರೋ ಮನೆ, ಅದೇ ಲಸ್ಮಕ ಇರ್ದೈತಲ್ಲ ಅಷ್ಟು ಮನೆ ಇದ್ದಿದ್ರೆ ಸಾಕಾಗಿತ್ತು. ಆ ಸೋರ್ದೆ ಇದ್ದಿದ್ರೆ ಚೆನ್ನಾಗಿರೋದು ಅಷ್ಟೇನೆ. ಹಾ, ಇಷ್ಟು ದೊಡ್ಡ ಮನೆ ಏನು ಸುಮ್ಮನೆ ದುಡ್ಡೊಂದು ದಂಡ ಅನ್ಸುತ್ತೆ ಈ ಮನೆ ತಕೊಂತ ಇರೋದು. ಏ ಬಿಡೆ, ನಮಗೆ ನಿಧಿ ಸಿಕ್ಕೈತೆ ತಾನೆ, ಇರೋಣ ಬಿಡು. ನಾವು ಒಂದೆರಡು ದಿವಸ ಚೆನ್ನಾಗಿ ಇದ್ದಾಗ ಅನುಭವಿಸ್ಬಿಡ್ಬೇಕಂತೆ, ಇಲ್ಲೇ ಇದ್ದಾಗ ಕೊರಗಬಾರ್ದು. ಇಷ್ಟ ದಿನ ನಾನು ಕೊರಗಿ ಕೊರಗಿ ಸಾಕಾಗೈತಿ ನನಗೂನು ಅಂತ ಮನೆಗಿದ್ದು, ಸೋರ ಮನೆಗೆ ಅಂತ ಗಂಡನ್ನು ಇಂಥ ಮಗನ್ನು ಇಂಥ ಸೊಸೆಯನ್ನು ಎಲ್ಲಾರನ್ನು ಕಟ್ಕೊಂಡು. ಈಗ್ಲಾದ್ರೂ ದೇವರು ನಮ್ಗೆ ಅದೃಷ್ಟ ಕೊಟ್ಟೇವನಿ.
ಅಮ್ಮ, ಅಡುಗೆ ಮನೆ, ಆಮೇಲೆ ಇದು ಮನಿಕೆಮ್ಮವು ರೂಮ್ಗಳು ಎಲ್ಲ ಐತೆ ಕಣಮ್ಮ. ಒಳಗೆ ಎರಡೆರಡು ಇದಾವೆ, ನೋಡ್ಕೊಂಬರೋಗು ಅಡುಗೆ ಮನೆ ಹೆಂಗೈತೆ ಅಂತಾನ. ಹಾ.
ಹೌದೇನು? ಸರಿ ಸರಿ ಇರು, ಬಾರೆ ಗಂಗಿ, ಹೋಗಿ ಎಲ್ಲ ನೋಡ್ಕೊಂಬರೋಣ. ಇನ್ನು ಮಾಡಿ ಬೇರೆ ಐತೇನಪ್ಪ ಅಲ್ವೇ?
ಹ್ಞೂ ಕಣಮ್ಮ, ಮ್ಯಾಲು ಒಂದು ಐತೆ.
ಸರಿ ನಡಿಯತ್ತೆ, ಹೋಗಿ ನೋಡ್ಕೊಂಬರೋಣ. ಹಾ, ನೀನಂತೂನು ಅಯ್ಯೋ ಸುಮ್ಮನೆ ದುಡ್ಡೆಲ್ಲನ ವ್ಯರ್ಥ ದಂಡ ಮಾಡ್ತಾ ಇದ್ರ ಇಂಥ ದೊಡ್ಡ ಮನೆ ಕೊಂಡ್ಕೊಂಡು. ಸುಮ್ಮನೆ ಬಾರಿ ನೀನು, ಹೇಳಿದ್ದೆ ಹೇಳೋ ಕಿಸ್ ಬಾಯ್ ದಾಸ ಅಮ್ಮಂಗೆ, ಅದನ್ನೇ ಹೇಳ್ಬೇಡ ಆಗಲಾಗಲ್ಲ, ಸುಮ್ಮನೆ ಬರೋದ್ ಕಲ್ತ್ಕ. ಹಾ.
ಅಮ್ಮ, ಅಲ್ಲಿ ನೋಡಲ್ಲಿ ಕುಕ್ಕಮ್ಮಕ್ಕೆ ಹಾಸಿಗೆ ಅಂತ ಮೆತ್ತ ಮೆತ್ತನವ ಹಾಕ್ಯವ್ರಿ. ಕುಕ್ಕ ನೋಡು ಹೆಂಗ್ ಮೆತ್ತಗಿದಾವೆ.
ಅಯ್ಯೋ ಅಯ್ಯೋ ಅಯ್ಯೋ, ನೆಲನೇ ಹಿಂಗ್ ಮಿರಿ ಮಿರಿ ಮಿಂಚ್ತಾ ಇದಾವಲ್ಲೋ. ಹಾ, ತುಪ್ಪ ಸೆಲ್ಲಿರುನು ಪಾಸ್ಕೆಬೋದು ಹಂಗ ಇದಾವೆ ಇಲ್ಲಿ ಬಂಡೆಗಳು. ನಮ್ಮ ಮನೆಗೂ ಐತಿ ಕದ್ರನೆಲ್ಲ. ಆಹಾ, ಮೆತ್ ಮೆತ್ತಗೈತೆ ಕಣನಾಗ. ಹಂಗೇನೆ ಸಾವ್ಕಾರರು ಮನೆಗೆ, ಅವ್ರ ಮನೆಗೆ ಒಬ್ರು ಮನೆಗೇನೆ ಇಂಥವೆಲ್ಲ ಹಾಸಿಗೆ ಪಾಸ್ಗೆ ಇರೋದು ಕುಕ್ಕಮಕ್ಕಿ ಅಂತೇಳಿ ಮ್ಯಾರಿತಿದ್ರು. ಆ ಕಾಳಮ್ಮರಂತೂ ನಾನು ಹೋದಾಗ ಯಾವಾಗ್ಲೂ ಕೆಳಗೆ ಕೊಂಡು ಸರು ಮ್ಯಾ ಕುಕ್ಕ ಬರೇ ಸಾಕಮ್ಮ ಅಂತ ಅಂತಿರ್ಲಿಲ್ಲ. ಅಯ್ಯಮ್ಮ ಇನ್ನೂ ಸಿಕ್ಕಿಲ್ಲ, ಸಿಗ್ಬೇಕಾಗಿತ್ತು, ಚೆನ್ನಾಗಿ ಉರಿಸ್ತಿದ್ದೆ ಅಯ್ಯಮ್ಮಗೆ. ಅಯ್ಯೋ ಅತ್ತೆ, ಹಂಗೆಲ್ಲ ಯೋಚನೆ ಮಾಡ್ಬೇಡ, ಸುಮ್ಮನೆ ಬಿಟ್ಬಿಡು. ಅಯ್ಯೋ ಹೇಳ್ದಂಗೆಲ್ಲ ನಾ ಅತಿ ಮಾಡ್ತಾ ಇದೀಯಮ್ಮ ನೀನಂತೂ. ನಡಿ, ಒಳಗೆಲ್ಲ ಹೆಂಗ್ ಹೆಂಗೈತಿ ಅಂತ ನೋಡ್ಕೊಂಬರೋಣ, ಕುಕ್ಕೊಂಡಿದ್ ಸಾಕು.
ಅಲ್ಲ ಕಣಮ್ಮ, ನೀನ್ ಬ್ಯಾರೆ ಸೀರೆ ಉಡ್ಕೊಂಬದ್ ಬಿಟ್ಟು ಇದೇ ಸೀರೆಗೆ ಇದೆಯಾ? ನೆನ್ನೆ ಸುಡ್ಕೊಂಡಿದ್ದಲ್ಲ ಅಂತ ದುಡ್ಕೊಂಡಿದ್ರೆ ಚೆನ್ನಾಗಿ ಕಾಣ್ತಿದ್ದೆ ನೀನು. ಹಾ.
ಅಯ್ಯೋ ನಾನು ಹಂಗೆ ಅಂದ್ಕೊಂಡಿದ್ದೆ, ಸುಮ್ನಿರು. ಊರಾಗೆ ಮಂತಾಗಿದ್ದಕ್ಕೆಲ್ಲ ಅಂತ ಹುಡ್ಕಬಾರ್ದು, ಅಕ್ಕಿ ಉಡಜ್ಜಿ ಯಪ್ಪ ಬಾಯಿಗೆ ಬಂದಂಗೆ ಬೈದ್ ಬಿಡ್ತದು. ಅದಕ್ಕೆ ಅತ್ಲಾಗೆ ಬಿಚ್ಚಾಕಿದೀನಿ. ಈಗ ಈ ಮನೆಗೆಲ್ಲ ನಾ ತತ್ತೀವಲ್ಲ, ಅವಾಗ ಬ್ಯಾರೆ ದುಡ್ಕೊಂತೀನಿ. ಬಾ, ಇವಾಗ ಹೆಂಗೋ ಹೊಸ ಮನೆಗೆ ಬಂದಿದೀವಲ್ಲ ಸದ್ಯ.
ಆಹಾ, ಏನೇ ಇದು ಗಂಗಿ, ಇಷ್ಟು ಚೆನ್ನಾಗೈತೆ ಈ ಮನೆ. ಅಯ್ಯಯ್ಯೋ, ನಾನು ಈ ಮನೆ ಎಂದೂ ನೋಡೇ ಇರ್ಲಿಲ್ಲ. ಹಾ, ಹ್ಞೂ ಅತ್ತೆ, ಇನ್ನ ಚೆನ್ನಾಗೈತೆ ಒಳಗೆಲ್ಲ. ನಡೀರಿ ನೋಡೋಣ. ಹಾ, ಸರಿ ಸರಿ, ನಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.